ಬಡ ಬೀದಿ ಬದಿ ವ್ಯಾಪಾರ ವ್ಯಾಪಾರಸ್ಥರ ಮೇಲೆ ಟೈಗರ್ ಕಾರ್ಯಾಚರಣೆ ಮೂಲಕ ದಬ್ಬಾಳಿಕೆ ನಡೆಸುತ್ತಿರುವಂಥ ಸಂದರ್ಭದಲ್ಲಿ ಇಲ್ಲಿನ ಯೂನಿಯನ್ ಸಮಾನ ಮನಸ್ಕ ಸಂಘಟನೆಗಳು ಬೇರೆ ಬೇರೆ ರೀತಿಯಲ್ಲಿ ಇಲ್ಲಿನ ಸರ್ಕಾರವನ್ನು, ಜನಪ್ರತಿನಿಧಿಗಳನ್ನು, ಮಂಗಳೂರು ಮಹಾನಗರ ಪಾಲಿಕೆಯನ್ನು ತರಾಟೆಗೆ ತೆಗೆಯುತ್ತಿರುವಂಥ ಸಂದರ್ಭದಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿನ್ನೆ ದಿವಸ ಸಮಾನ ಮನಸ್ಕ ಸಂಘಟನೆಗಳು ಹಾಗೂ ಬೀದಿ ಬದಿ ವ್ಯಾಪಾರಸ್ಥರ ವ್ಯಾಪಾರಸ್ಥರ ಶ್ರೇಯೋಭಿವೃದ್ಧಿ ಸಂಘಟನೆ ಹಮ್ಮಿಕೊಂಡಂತಹ ಪ್ರತಿಭಟನೆ ಮತ್ತು ರ್ಯಾಲಿಯಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ನಾಯಕರುಗಳನ್ನು ಆಹ್ವಾನಿಸಿ ಆಹ್ವಾನಿಸುತ್ತಾರೆ. ಅದೇ ರೀತಿ ಈ ಸಂಘಟನೆಯ ಬೀದಿ ಬದಿ ವ್ಯಾಪಾರಸ್ಥ ಸಂಘದ ಅಧ್ಯಕ್ಷರು ನಮ್ಮ ನಾಯಕರುಗಳಿಗೆ ವಾಯ್ಸ್ ಮೆಸೇಜನ್ನು ಕೂಡ ಹಾಕ್ತಾರೆ, ನೀವು ನಮಗೆ ಬೆಂಬಲ ಕೊಡಬೇಕೆಂದು ಹೇಳ್ತಾ ಇದ್ದಾರೆ, ಹಾಗೆ ವಾಯ್ಸ್ ಕೂಡ ಹಾಕ್ತಾರೆ. ಅದೇ ರೀತಿ ಬಡ ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ಸಂಪೂರ್ಣವಾಗಿ ಅವರ ಪರ, ಅವರ ಹಕ್ಕುಗಳಿಗಾಗಿ ಹೋರಾಟ ನಡೆಸಲು ನಾವು ಕೂಡ ಸಂಪೂರ್ಣವಾಗಿ ಈ ಪ್ರತಿಭಟನೆಗೆ ಬೆಂಬಲ ಕೊಡುತ್ತಾ ರ್ಯಾಲಿ ಮತ್ತು ಪ್ರತಿಭಟನೆಯಲ್ಲಿ ನಾವು ಭಾಗವಹಿಸ್ತೇವೆ. ಈ ಸಂದರ್ಭದಲ್ಲಿ ರ್ಯಾಲಿ ಉದ್ಘಾಟನೆ ಆಗುತ್ತೆ. ರ್ಯಾಲಿ ಉದ್ಘಾಟನೆಯಾದ ನಂತರ ರ್ಯಾಲಿ ಮಂಗಳೂರು ಮಹಾನಗರ ಪಾಲಿಕೆವರೆಗೂ ಕೂಡ ಹೊರಡುತ್ತದೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಕಾರ್ಯಕರ್ತರು ನಮ್ಮ ಧ್ವಜವನ್ನು ಹಿಡಿದು ಅಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ಸಂದರ್ಭದಲ್ಲಿ ಅಲ್ಲಿಯ ಸಿ I ಟಿಯ ಸಿ I ಟಿಯುನ ಯೂನಿಯನ್ನ ಕೆಲವು ನಾಯಕರುಗಳು ನಮ್ಮ ಧ್ವಜವನ್ನು ಕೆಳಗಿಳಿಸಲಿಕ್ಕೆ ಹೇಳ್ತಾರೆ. ನಾವು ಹೇಳ್ತಾ ಇದ್ದೇವೆ ಅವರ ಹತ್ರ, ಸಮಾನ ಮನಸ್ಕ ಸಂಘಟನೆ ಅಂತ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಸಂಘಟನೆಯ ಅಧ್ಯಕ್ಷರು ನಮ್ಮನ್ನು ಆಹ್ವಾನಿಸಿದ್ದಾರೆ, ಅದಕ್ಕಾಗಿ ನಾವು ಇದಕ್ಕೆ ಬೆಂಬಲ ಸೂಚಿಸಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೇವೆ. ನೀವು ಯಾಕೆ ಈ ಧ್ವಜವನ್ನು ನೀವು ಕೆಳಗಿಳಿಸಿ ಹೇಳ್ತೀರಂತ ಕೇಳಿದ್ದೆ, ಪ್ರಶ್ನೆ ಮಾಡಿದ್ದಕ್ಕೆ ಆನಂತರ ಡಿವೈಎಫ್ಐಯ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರಾದಂತಹ ಬಿ ಕೆ ಇಮ್ತಿಯಾಜ್ರವರು ಮೈಕ್ ತೆಗೆದುಕೊಂಡು, ನಾವು ಈ ಸಮಾನ ಮನಸ್ಕ ಸಂಘಟನೆಯ ಈ ಒಂದು ಹೋರಾಟದಲ್ಲಿ ಕೋಮುವಾದಿಯ ಬಿಜೆಪಿಯ ಜೊತೆ ಇರುವಂತಹ ಕೋಮುವಾದಿಯ ಆ ಎಸ್ ಡಿ ಟಿ ಯು ಹಾಗೂ ಎಸ್ ಡಿ ಪಿ ಐಯನ್ನು ನಾವು ಬೆಂಬಲ ಸಹ ಬೆಂಬಲ ಕೇಳಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಆ ನಂತರ ಬಡ ಬೀದಿ ಬದಿ ವ್ಯಾಪಾರಸ್ಥರ ಈ ಒಂದು ಪ್ರತಿಭಟನೆಯ ಹಕ್ಕು ದಿಕ್ಕು ತಪ್ಪುವುದು ಬೇಡ ಅಂತ ಹೇಳಿ ಪೊಲೀಸರ ಮನವಿ ಮೇರೆಗೆ ನಾವು ಅಲ್ಲಿಂದ ಹೊರಡ್ತೇವೆ. ಬಿ ಕೆ ಇಮ್ತಿಯಾಜ್ರವರಿಗೆ ಯಾವ ವೇದಿಕೆಯಲ್ಲಿ ಉತ್ತರ ಕೊಡಬೇಕು ಅದೇ ವೇದಿಕೆಯಲ್ಲಿ ಉತ್ತರ ಕೊಡುವಂತ ತೀರ್ಮಾನ ನಡೆಸಿ ಅಲ್ಲಿಂದ ಹೊರ ಹೊರಟು ವಾಪಸ್ ಬರ್ತೇವೆ. ಬಿ ಕೆ ಇಮ್ತಿಯಾಜ್ರವರ ಹತ್ರ ನಾವು ಕೇಳಲಿಕ್ಕಿರೋದು, ಸಿ I T U ಎಂಬುದು ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಅಲ್ಲ.
ಈಗಾಗಲೇ ಸುಪ್ರೀಂ ಕೋರ್ಟ್ನ ಹಾಗೂ ಕೇಂದ್ರ ಸರ್ಕಾರ ನೀತಿ ನಿಯಮ ರಿವಾಜುಗಳ ಪ್ರಕಾರ ಇದ್ದಂತಹ ಎರಡು ಸಾವಿರ ಹದಿನಾಲ್ಕರ ಕಾನೂನನ್ನು ತಂದಿದೆ. ಆದ ನಂತರ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಕೂಡ ಕಾನೂನು ರಾಜ್ಯ ಸರ್ಕಾರ ತಂದಿದೆ. ಬೀದಿ ಬದಿ ವ್ಯಾಪಾರಸ್ಥರಿಗೆ ಅವರದ್ದೇ ಆದಂತಹ ಕಾನೂನುಗಳು, ಸಮಿತಿಗಳು ಇರುವಂತಹ ಸಂದರ್ಭದಲ್ಲಿ ಬಾಹ್ಯವಾಗಿ ಯಾವುದೇ ಯೂನಿಯನ್ಗಳು ಬೆಂಬಲ ಹೋರಾಟಕ್ಕೆ ಬೆಂಬಲ ಕೊಡ್ಬೋದು, ಅದರಲ್ಲಿ ಯಾವುದು ತರ್ಕ ಇಲ್ಲ. ಆದರೆ ಇಂಥವರೇ ಬೆಂಬಲ ಕೊಡಬೇಕು, ಇಂಥವರೇ ಹೋರಾಟದಲ್ಲಿ ಭಾಗವಹಿಕು ಭಾಗವಹಿಸಬೇಕು ಎಂದು ಹೇಳೋದು ಇವರ ಮೊಂಡುತನವನ್ನು ನಾವು ಖಂಡಿಸ್ತಿದ್ದೇವೆ ಎಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಬಿ ಕೆ ಇಮ್ತಿಯಾಜ್ ರವರ ಕಳೆದ ಕೆಲವು ಸಂದರ್ಭ ವರ್ಷಗಳಿಂದ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಗೌರವಾಧ್ಯಕ್ಷರಾಗಿ ಅವರು ಕಾರ್ಯನಿರ್ವಹಿಸುತ್ತಾ ಇದ್ದಾರೆ. ನಾವು ಪ್ರಶ್ನೆ ಮಾಡ್ತಾ ಇರೋದು, ನಿಮ್ಮ ಸಮಿತಿಯಲ್ಲಿ ಅರ್ಧದಷ್ಟು ಎಷ್ಟು ಹೆಚ್ಚು ಜನರು ನಿಮ್ಮ ವಿರುದ್ಧವಾಗಿದ್ದಾರೆ ಎಂದು ನಮಗೆ ಈಗಾಗಲೇ ತಿಳಿದು ಬಂದಿದೆ. ನೀವು ಮಂಗಳೂರು ನಗರದಲ್ಲಿ ಯಾವುದೆಲ್ಲ ಲಾಬಿಗಳನ್ನು ಮಾಡ್ತಾ ಇದ್ದೀರಿ, ಯಾವುದೆಲ್ಲ ಅವ್ಯವಹಾರಗಳನ್ನು ಮಾಡ್ತಾ ಇದ್ದೀರಿ ಎಂದು ಈಗ ಸಾರ್ವಜನಿಕವಾಗಿ ಚರ್ಚೆ ನಡೆಯುತ್ತಾ ಇರುವಂತಹ ಒಂದು ಮಾಧ್ಯಮಗಳಲ್ಲೂ ಕೂಡ ಬರ್ತಾ ಇರುವುದು ನಿಮಗೆ ಗೊತ್ತಾಗಿ ಆಗಿದೆ. ಈಗಾಗಲೇ ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟಗಳನ್ನು ವರ್ಷಗಳಿಂದ ಇದು ಹ್ಯಾಕ್ ಮಾಡಿಕೊಂಡು ಅವರನ್ನು ವರ್ಷಗಳಿಂದ ವ್ಯಾಪಾರ ಇದು ಹೋರಾಟ ನಡೆಸುವಂತಹ ಒಂದು ಅಜೆಂಡವನ್ನು ಇಟ್ಟುಕೊಂಡು ಅವರ ಅವರ ಹಣವನ್ನು ಲಪಟಾಯಿಸುತ್ತಾ ಇರುವಂತಹ ಒಂದು ಲಾಬಿ ನಡೆಸುವಂತಹ ಒಂದು ಮುಖಂಡನಾಗಿದ್ದಾನೆ ಬಿ ಕೆ ಇಮ್ತಿಯಾಜ್ ಅವರ ಆಗಿದ್ದಾರೆ. ಇನ್ನು ಸಿ I T U ಅಥವಾ ಕಮ್ಯುನಿಸ್ಟ್ ಪಾರ್ಟಿ ವತಿಯಿಂದ ಈ ಒಂದು ಹೋರಾಟವನ್ನು ಸಂಘಟಿಸಿದ್ರೆ ಇವರಿಗೆ ಜನ ಬರಲ್ಲ ಅಂತ ನನಗೆ ಇವರಿಗೆ ಸ್ಪಷ್ಟವಾಗಿ ಗೊತ್ತುಂಟು. ಅದಕ್ಕೋಸ್ಕರ ಇವರು ಸಮಾನ ಮನಸ್ಕ ಸಂಘಟನೆಗಳನ್ನು ಹೇಳಿ ಎಲ್ಲ ರೈತ ಸಂಘಟನೆ, ದಲಿತ ಸಂಘಟನೆ ಎಲ್ಲರನ್ನು ನಮ್ಮನ್ನು ಕೂಡ ಕರೆದಿದ್ದಾರೆ. ನಮ್ಮನ್ನು ಕರೆದ ನಂತರ ನಮ್ಮನ್ನು ಅಲ್ಲಿ ಅವಮಾನ ಮಾಡಿದ್ದು ಖಂಡಿತವಾಗಿ ಇದು ಸಹಿಸಲಿಕ್ಕೆ ಸಾಧ್ಯವಿಲ್ಲ. ನಿಮ್ಮ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ನಿಮ್ಮ ನೀವು ನಗರದಲ್ಲಿ ಏನೆಲ್ಲ ಲಾಬಿ ಪಡೀತಾ ಇದ್ದೀರಾ, ಏವನ ಯಾವುದೆಲ್ಲ ಅವ್ಯವಹಾರ ಪಡೀತಾ ಇದ್ದೀರಾ, ನಾವು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಈ ಒಂದು ಇದರ ಶ್ರೇಯೋಭಿಸ್ ಸಂಘಟನೆ ಮುಖಾಂತರ ಗೌರವಾಧ್ಯಕ್ಷ ಅಕ್ಷ ಗೌರವಾಧ್ಯಕ್ಷರಾಗಿದ್ದುಕೊಂಡು ಇವರು ನಡೆಸುತ್ತಿರುವಂತಹ ಎಲ್ಲ ವಿಷಯಗಳನ್ನು ತನಿಖೆ ನಡೆಸಬೇಕೆಂದು ನಾವು ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಾವು ವಿನಂತಿಸ್ತಾ ಇದ್ದೇವೆ. ಇನ್ನು ಬೀದಿ ಬದಿ ವ್ಯಾಪಾರಸ್ಥರೊಂದಿಗೆ ನಮಗೆ ಹೇಳಲಿಕ್ಕಿರೋದು, ಖಂಡಿತವಾಗಿಯೂ ಇಂತಹ ನಾಲಾಯಕು, ಇಂತಹ ಸಂಕುಚಿತ ಮನೋಭಾವ ಇರುವಂತಹ, ವಿವೇಚನೆ ಇಲ್ಲದಂತಹ, ಸಂವೇದನಾಶೀಲತೆ ಇರುವಂತಹ ನಾಯಕರ ಹಿಂದೆ ಹೋಗುವುದಕ್ಕಿಂತ ನೀವು ನಿಮ್ಮ ದಡ ಸೇರಲು ನಿಮಗೆ ಸಾಧ್ಯ ಇಲ್ಲ. ನೀವು ನಿಮ್ಮ ಮೂರು ವರ್ಷದಿಂದ ಆರುನೂರ ಅರವತ್ತೇಳು I D ಕಾರ್ಡನ್ನು ಪಡೆಯಲು ನಿಮಗೆ ಸಾಧ್ಯವಾಗಿಲ್ಲ. ಯಾಕೆಂದರೆ ಇಂತಹ ನಾಲಾಯಕ ನಾಯಕರನ್ನು ಮುಂದಿಟ್ಟುಕೊಂಡಾಗಿದೆ. ಆದ್ದರಿಂದ ನಿಮ್ಮ ನಿಮ್ಮ ಏನು ಶ್ರೇಯೋಭಿವೃದ್ಧಿ ಸಂಘ ಇದೆ, ಅದಕ್ಕೆ ಒಳ್ಳೆಯ ಒಂದು ನಾಯಕರನ್ನು ನೀವು ಆರಿಸಿ ಕೊಡಿ. ಮತ್ತು ಮಾತ್ರವಲ್ಲದೆ ಈ ಒಂದು ಬೀದಿ ಬದಿ ವ್ಯಾಪಾರಸ್ಥರ ಸಂಘದೊಂದಿಗೆ ಹಲವು ನಾಯಕರು ಕೂಡ ಹೋರಾಟ ನಡೆಸುತ್ತಾ ಬಂದಿದ್ದಾರೆ. ಇವರನ್ನೆಲ್ಲ ಮೂಲೆ ಗುಂಪು ಮಾಡಿ ಇಮ್ತಿಯಾಜ್ ಬಿ ಕೆ ಇಮ್ತಿಯಾಜ್ ಎಂಬವನು ಈಗ ಗೌರವಾಧ್ಯಕ್ಷ ಆಗಿದ್ದುಕೊಂಡು ಎಲ್ಲರನ್ನು ಮೂಲೆ ಗುಂಪು ಮಾಡಿ ಈಗ ಅವನು ಪಾರ ಮೆಂಬರ್ ಇರ್ತಾ ಇದ್ದಾನೆ. ಇದು ಹೆಚ್ಚು ಕಾಲ ಉಳಿಯಲ್ಲ. ನಿಮ್ಮ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ನಿಮ್ಮ ಅವ್ಯವಹಾರ, ನಿಮ್ಮ ಭ್ರಷ್ಟಾಚಾರ, ನಿಮ್ಮ ಲಾಬಿಗಳು ಒಂದೊಂದಾಗಿ ನಾವು ಬಹಿರಂಗ ಮಾಡ್ತಾ ಇದ್ದೇವೆ. ಇನ್ನು ಬೇರೆ ಬೇರೆ ನಮ್ಮನ್ನು ನೀವು ಕೋಮುವಾದಿ ನೀವು ಜರೆಯುವುದಾದರೆ, ನೀವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಾಜಕೀಯ ತೆವಲಿಗೋಸ್ಕರ, ರಾಜಕೀಯ ಅಧಿಕಾರಿಗೋಸ್ಕರ ನೀವು ಹಪಹಪಿಸುವಂತಹ ನಿಮ್ಮ ತೆವಲು ರಾಜಕೀಯ ಅದನ್ನು ಬಂದ್ ಮಾಡಿ. ಯಾಕೆಂದ್ರೆ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದೇ ಒಂದು ಪಂಚಾಯಿತಿ ಮೆಂಬರ್ ಕೂಡ ಗೆಲ್ಲಲು ನಿಮಗೆ ಸಾಧ್ಯ ಇಲ್ಲ. ಮಾತ್ರವಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ ಅಧಿಕಾರ ಇದ್ದರೂ ಕೂಡ ನಿಮ್ಮ ಈ ಮೊಂಡುತನದ, ನಿಮ್ಮ ಸೈದ್ಧಾಂತಿಕವಾಗಿ ನಿಲುವಿನ ಅದು ಕೂಡ ಇಲ್ಲದ ಆಗಿದೆ. ಆದ್ದರಿಂದ ಸೋಷಿಯಲ್ ಡೆಮೋಕ್ರೆಟಿಕ್ ಟ್ರೇಡ್ ಯೂನಿಯನ್ ಹೇಳ್ತಾ ಇದ್ದೇನೆ ಹೇಳ್ತಾ ಇದ್ದೇವೆ ಸೋಷಿಯಲ್ ಡೆಮೋಕ್ರೆಟಿಕ್ ಟ್ರೇಡ್ ಯೂನಿಯನ್ ಹೇಳ್ತಾ ಇದ್ದೇವೆ. ನಾವು ನಮ್ಮ ಸ್ಲೋಗನ್ ಆಗಿದೆ, ದುಡಿಯುವ ಕೈಗಳಿಗೆ ನ್ಯಾಯ ಎಂಬುದಾಗಿದೆ. ದುಡಿಯುವವರು ಯಾವ ರೀತಿ ಎಲ್ಲಿ ಬೇಕಾದರೂ ಅನ್ಯಾಯ ಆದರೂ ಕೂಡ ನಮ್ಮ ಧ್ವಜವು ಅಲ್ಲಿ ಹಾರಾಡುತ್ತದೆ. ನೀವು ನಮ್ಮ ಆ ಕೆಂಪು ಹಾಗೂ ರ ಹಸಿರು ಮಿಶ್ರಿತ ಧ್ವಜವನ್ನು ಕಂಡು ಭಯಪಡುವುದಾದರೆ ನಮ್ಮ ಹೋರಾಟವನ್ನು ನೀವು ಇನ್ನಷ್ಟು ಭಯಪಟ್ಟಿರಬೇಕು. ನಿಮ್ಮ ಬಂಡವಾಳ ಬಯಲಾಗುತ್ತದೆ ಎಂದು ಹೇಳಿ ನಮ್ಮನ್ನು ನೀವು ಹತ್ತಿರಕ್ಕೆ ಸುಳಿಯಲಿಕ್ಕೂ ನೀವು ಬಿಡಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದೊಂದೇ ಒಂದನ್ನು ಬಣ್ಣವನ್ನು ನಾವು ಬಯಲು ಮಾಡುತ್ತಾ ಇದ್ದೇವೆ ಎಂದು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಹಾಕ್ತಾ ಇದ್ದೇನೆ. ಜೈ ಹಿಂದ್, ಜೈ S D T. B K Imtiaz ರವರನ್ನು ಅರೆಸ್ಟ್ ಆಗ್ತದೆ ಮೊನ್ನೆ. ಆ ಬಿ ಕೆ ಇಮ್ತಿಯಾಜ್ ಅವರು ಬೀದಿ ಬದಿ ನಿಂತು ಅಧಿಕಾರಿಗಳೊಂದಿಗೆ ಮಾತಾಡುವಂತ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರು ಅವರ ಹಿಂದೆ ಇರ್ತಾರೆ, ಅವ್ರಿಗೆ ಎಲ್ಲಾ ರೀತಿಯ ಬೆಂಬಲ ಕೂಡ ಕೊಡ್ತಾರೆ. ಮಾತ್ರವಲ್ಲ, ನನ್ನ ಅಧಿಕೃತವಾದಂಥ ಟ್ವಿಟ್ಟರ್ ಹ್ಯಾಂಡಲ್ ಮುಖಾಂತರ ರಾಜ್ಯ ಸರ್ಕಾರಕ್ಕೂ, ಇಲ್ಲಿಯ ಶಾಸಕರಿಗೂ, ಯು ಟಿ ಖಾದರ್ಗೂ, ಎಂ ಪಿ ಬ್ರಿಜೇಶ್ ಇವರಿಗೂ ಕೂಡ ನಾನು ಟ್ಯಾಗ್ ಮಾಡಿ ಹೇಳ್ತಾ ಇದ್ದೇನೆ, ಈ ಬಂಧನ ಅಕ್ರಮವಾಗಿದೆ, ಇದನ್ನು ಬಿಡುಗಡೆ ಮಾಡಬೇಕು, ಬೀದಿ ಬದಿ ವ್ಯಾಪಾರಸ್ಥರಿಗೆ ನೀವು ನ್ಯಾಯ ದೊರಕಿಸಿಕೊಡ್ಬೇಕೆಂದು ಸರ್ಕಾರದ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ನಮಗೆ ಸಂಕುಚಿತ ಮನೋಭಾವ ಇದ್ದರೆ ನಾವು ಯಾಕೆ ಈ ಬಿ ಕೆ ಇಮ್ತಿಯಾಜ್ ರವರ ಪರ ನಾವು ಮಾತಾಡಬೇಕು?
ಅಲ್ಲ, ನಾನು ಕೇಳೋದು ಈಗ ಟೈಗರ್ ಆಪರೇಷನ್ ಏನೋ ಮಾಡ್ತಾ ಇದ್ದಾರಲ್ಲ, ಮಾಡ್ತೀರಾ, ವಿರೋಧ ಮಾಡ್ತೀರಾ?
ಹಾ
ನಾವು ಬೀದಿ ಬದಿ ವ್ಯಾಪಾರಿಗಳ ಪರವಾಗಿ ನಮ್ಮ ಎಸ್ ಡಿ ಟಿ ಯೂನಿಯನ್ನ ವತಿಯಿಂದ ಎಲ್ಲ ನಾಯಕರುಗಳು, ಅಧಿಕಾರಿಗಳಿಗೆ, ಅಧಿಕಾರಿಗಳ ಗಮನಕ್ಕೆ ಕೂಡ ನಾವು ಕೊಟ್ಟಿದ್ದೇವೆ. ಅಕ್ರಮವಾಗಿ ಯಾರನ್ನು ನೀವು ತೆರವುಗೊಳಿಸಬಾರದು, ಅನ್ಯಾಯಗೊಳಿಸಬಾರದು. ಆದರೂ ಅವರು ಶುಚಿತ್ವದ ಹೆಸರಿನಲ್ಲಿ ನೆಪ ಹೇಳಿಕೊಂಡು ತೆರವುಗೊಳಿಸ್ತಾ ಇದ್ರು. ನಾವು ಇವರ ಮಂಗಳೂರು ಮಹಾನಗರ ಪಾಲಿಕೆಯ ಸುತ್ತಮುತ್ತ ಇರುವ ಆ ಗಲೀಜುಗಳನ್ನು ತೋರಿಸಿ ಇದು ಕಾಣುವುದಿಲ್ವಾದ ನಾವು ಪ್ರಶ್ನೆ ಮಾಡಿದ್ದಕ್ಕೆ ಅದಕ್ಕೂ ಉತ್ತರ ಬರ್ತಾ ಇಲ್ಲ ಅವರು. ಇವರು ಬಡ ಬೀದಿ ವ್ಯಾಪಾರಿಗಳನ್ನು ಎಲ್ಲೆಲ್ಲ ಉಂಟು.
ಅಲ್ಲ, ನೀವು ಇನ್ನ ನನ್ನ ಪ್ರಶ್ನೆಗೆ ಉತ್ತರ ಕೊಡ್ತಾ ಇಲ್ಲ. ನೀವು ಈಗ ಟೈ ಆಪರೇಷನ್ ಟೈಗರ್ ಅಂತ ಏನ್ ಕಾರ್ಯಾಚರಣೆ ಮಾಡ್ತಾ ಇದ್ದೀರಿ ಇದ್ದಾರೆ, ಅದರ ವಿರುದ್ಧ ನೀವು ಹೋರಾಟ ಮಾಡ್ತೀರಾ ಇನ್ನು?
ಎಸ್, ನಾವು ಖಂಡಿತವಾಗಿ ನಾವು ಮಾಡ್ತೇವೆ.
ಖಂಡಿತವಾಗಿ ಮಾಡ್ತೇವೆ, ಖಂಡಿತವಾಗಿಯೂ ಮಾಡ್ತೇವೆ.
ಹಿಂದೆ ಸಹ ಇದೇ ಟೈಗರ್ ಕಾರ್ಯಾಚರಣೆ ಆಗುವ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಸಂಘ ಸಂಘವನ್ನು ಇದೇ ಎಡಪಕ್ಷಗಳು ಹುಟ್ಟಾಕಿದ್ರು.
ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ ನಾವು ನಿಲ್ತೇವೆ.
ಅವರೇ ಸೇರಿಕೊಂಡು ಸಂಘಟನೆ ಹುಟ್ಟಾಕಿದ್ರು. ಈಗ ನೀವು ಸಡನ್ ಬಂದು ಬಾವುಟ ಹಿಡ್ಕೊಂಡು ಬಂದ್ರೆ ಅವರಿಗೆ ಮತ್ತೆ ಅದನ್ನು ಸಹಿಸಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು.
ಇಲ್ಲ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಬಾಹ್ಯವಾಗಿರುವಂತಹ ಬೆಂಬಲವನ್ನು ಯಾರು ಕೂಡ ಕೊಡಬಹುದು. ಅಧಿಕೃತವಾಗಿ ಬೀದಿ ಬದಿ ವ್ಯಾಪಾರಸ್ಥರ ಪಟ್ಟಣ ವ್ಯಾಪಾರ ಸಮಿತಿ ಅಂತ ಇದೆ, ಅದರಲ್ಲಿ ಕಮಿಷನರ್ ಇದೆ, ಎಲ್ಲರೂ ಇದ್ದಾರೆ, ಎಸ್ ಸಿ ಎಸ್ ಟಿ ಇದ್ದಾರೆ, ಬೇರೆ ಬೇರೆ ರಿಸರ್ವೇಶನ್ ಮೂಲಕ ಮೂರು ವರ್ಷಕ್ಕೆ ಒಂದೇ ಚುನಾವಣೆ ಕೂಡ ನಡೆಸಲಾಗುತ್ತದೆ. ಇವರಿಗೆ ಇವರಿಗೆ ಸಪೋರ್ಟ್ ಆಗಿ ಇವರ ಹಕ್ಕು ಮತ್ತು ಅವಕಾಶಗಳಿಗೆ ಯಾರು ಬೇಕಾದರೂ ಇದು ಮಾಡಬಹುದು, ಬೆಂಬಲ ಕೊಡಬಹುದು. ಇವರಿಗೆ ಸಪೋರ್ಟ್ ಮಾಡ್ತಾ ಬಂದದ್ದು ನಿಷ್ಠಾವಂತ ಪ್ರಾಮಾಣಿಕ ಇರುವಂತ ಕೆಲವರು ನಾಯಕರಿದ್ದಾರೆ. ಈಗ ಬಿ ಕೆ ಇಮ್ತಿಯಾಜ್ ಇವರನ್ನೆಲ್ಲ ಮೂಲೆ ಗುಂಪು ಮಾಡಿ ನಾನೇ ಎಂಬ ಸರ್ವಾಧಿಕಾರವನ್ನು ತೋರ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. ಬೀದಿ ಬದಿ ವ್ಯಾಪಾರಸ್ಥರ ಜೊತೆ ಯಾರೆಲ್ಲ ಇದ್ದಾರೆ ಅವರೊಟ್ಟಿಗೆ ನಾವಿದ್ದೇವೆ ಖಂಡಿತವಾಗಿ, ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ.
ಅಂದ್ರೆ ನಿಮ್ಮ ಹೋರಾಟ ಈಗ ಬಿ ಕೆ ಇಮ್ತಿಯಾಜ್ ವಿರುದ್ಧ ಮಾತ್ರ ಅಲ್ಲ, ಅವ್ರು ಇಲ್ಲ ಅಂದ್ರೆ ನಿಮ್ಗೆ
ಅಲ್ಲ, ಬಿ ಕೆ ಇಂ ಅಲ್ಲ, ನನ್ನ ನಾ ಸೆಕೆಂಡ್ ಸೆಕೆಂಡ್ ಸ್ಟೆಪ್ಪಿಗೆ
ನಾವು ಬಿ ಕೆ ಇಮ್ತಿಯಾಜ್ ವಿರುದ್ಧ ಮಾತ್ರ, ಬಿ ಕೆ ಇಮ್ತಿಯಾಜ್ ಸರ್ವಾಧಿಕಾರಿ ಧೋರಣೆ ವಿರುದ್ಧ ನಾವು ಮಾತಾಡ್ತೇವೆ. ನಾವು ಬೀದಿ ಬದಿ ವ್ಯಾಪಾರಿಗಳ
ಬಿ ಕೆ ಇಮ್ತಿಯಾಜ್ ನಮ್ಮನ್ನು ಆಹ್ವಾನಿಸಿ ನಮಗೆ ಅಧಿಕೃತವಾಗಿ ನಮಗೆ ಅಧ್ಯಕ್ಷರ ಮುಖಾಂತರ ವಾಹಿಸಿ ಕಳುಹಿಸಿ ಆನಂತರ ಅಲ್ಲಿ ಹೋದ ನಂತರ ನಮ್ಮನ್ನು ಅವಮಾನ ಮಾಡುವುದಾದರೆ
ಅಧ್ಯಕ್ಷರು ಯಾರು? ಅಧ್ಯಕ್ಷ ಅಧ್ಯಕ್ಷರು ಯಾರು? ಯಾರು ಅಧ್ಯಕ್ಷ?
ಮುಸ್ತಫಾ ಅಧ್ಯಕ್ಷ
ಇದನ್ನು ನಾವು ಖಂಡಿಸ್ತಾ ಇದ್ದೇವೆ.
ಯಾರು ಅಧ್ಯಕ್ಷರು ಯಾರು?
ಮುಸ್ತಫಾ,
ಮುಸ್ತಫಾ
ಅಧ್ಯಕ್ಷ ಮುಸ್ತಫಾ
ಉಪಾಧ್ಯಕ್ಷರು ಯಾರು?
ಅಬ್ದುಲ್ ರಹೀಮ್
ರಹೀಂ, ಅಬ್ದುಲ್ ರಹೀಂ
ಅಬ್ದುಲ್ ರಹೀಂ.
ಅವರ ವಾಯ್ಸ್ ಈಗ
ಅಲ್ಲ, ಅದು ಅವರು ಅಧ್ಯಕ್ಷರು ಇದ್ರದ್ದು ಶ್ರೇಯಾಭಿವೃದ್ಧಿ ಸಂಘ ಅಧ್ಯಕ್ಷರು ನಿಮ್ಗೆ ಅಧಿಕೃತವಾಗಿ ಆಹ್ವಾನ ಮಾಡಿದ್ದಾರೆ.
ಶ್ರೇಯಾಬ್ದಿ ಸಂಘ ಅಂತ ಬೇರೆಯನ್ನು ಮಾಡಿದ್ದಾರೆ. ಹಾ, ಅದರಿಂದ ಮಾಡಿದ್ದಾರೆ. ನಮ್ಮ ಮೀಟಿಂಗ್ ನಡೆದಿದೆ, ಎಲ್ಲ ಸಂಘ ಸಂಸ್ಥೆಗಳನ್ನು ಸಮಾನ ಮನಸ್ಕ ಸಂಘಟನೆಗಳನ್ನು ಬರಲಿಕ್ಕೆ ನಮ್ಮ ಮೀಟಿಂಗ್ ಅಲ್ಲಿ ಪಾಸ್ ಆಗಿದೆ. ನೀವು ಕೂಡ ಬರಬೇಕು ಅಂತ ಅವರ ಅದರ ಅಧ್ಯಕ್ಷರು ನಮಗೆ ಕರೆ ಮಾಡಿ ಇವರ ಅಧ್ಯಕ್ಷರು
ಅದರ ವಾಯ್ಸ್ ಅಲ್ಲಿ ಅದರ ವಾಯ್ಸ್ ನಮ್ಮ ಹತ್ರ ಉಂಟು.
ಎಲ್ಲ ಸಂಘಟನೆ ಹಾಗೂ ಪಕ್ಷಗಳನ್ನು ಆಹ್ವಾನಿಸಿದ್ದಾರೆ.
ಹಾ, ಅದರ ವಾಯ್ಸ್ ಅದರ ವಾಯ್ಸ್ ಕೂಡ ನಮ್ಮ
ಇತರ ಪಕ್ಷಗಳ ರಾಜಕೀಯ ಪಕ್ಷಗಳನ್ನು ಕೂಡ ಆಹ್ವಾನಿಸಿದ್ದಾರೆ ಅವರು.
ಈಗ ಇಮ್ತಿಯಾಜ್ ಮೇಲೆ ನಿಮ್ಮ ಆರೋಪ ಬೇರೆ ಏನು? ಈಗ ಅವರು ಸರ್ವಾಧಿಕಾರ ಧೋರಣೆ ಒಂದಾಯ್ತು ಇಮ್ತಿಯಾಜ್, ಮತ್ತೆ ಅವರು ಏನೋ ಅವರೊಟ್ಟಿಗೆ
ಇವರು ನಮ್ಮನ್ನು ಆಹ್ವಾನಿಸಿ ನಮ್ಮನ್ನು ಯಾಕೆ ಅವಮಾನ ಪಡಿಸಿದ್ದು, ನಮ್ಮನ್ನು ಕೋಮುವಾದಿಯನ್ನು ಹೇ ಕೋಮುವಾದಿ ಅಂತ ಹೇಳಲಿಕ್ಕೆ ಇವರು ಯಾರು? ಇವರ ರಕ್ತ ಸಿಕ್ತ ಅಧ್ಯಾಯವನ್ನು ತೆಗೆದರೆ ಅವನು ಮುಂದಿನ ದಿನಗಳಲ್ಲಿ ನಾವು ಹೇಳ್ಬೋದು.
ಅಲ್ಲ ಸರಿ, ಅದು ಸರಿ, ಅವರದ್ದೇನು ಅವ್ಯವಹಾರ ಏನು?
ಹಾ,
ಅದೇ ಸ್ವಲ್ಪ ದಾಖಲೆಗಳು ಇದೆಯಾ
ಅಂದ್ರೆ ದಾಖಲೆ ಏನಾದರೂ ಉಂಟಾ ನಿಮ್ಮ ಹತ್ರ?
ದಾಖಲೆ
ಅಂತ ನಿಮ್ಮಲ್ಲಿ?
ಆರೋಪ ಮಾಡುವುದು ಸಹಜ,
ಮುಂದಿನ ದಿನಗಳಲ್ಲಿ ನಾವು ಬಹಿರಂಗ ಪಡಿಸಿದ್ದೇವೆ.
ದಾಖಲೆಗಳನ್ನು ನಾವು ಬಿಡುಗಡೆ ಮಾಡ್ತೇವೆ.
ಅಲ್ಲ, ಈಗ ನೀವು ಓಪನ್ ಆಗಿ ಹೇಳಿದ್ದೀರಿ ಭ್ರಷ್ಟಾಚಾರ
ಸೊ ಹೇಳ್ಬೋದು.
ಹೇಳಿದ್ದೀರಿ ಕರೆಕ್ಟ್.
ಮಾಡಿದ್ದಾರೆ, ಲೂಟಿ ಮಾಡಿದ್ದಾರೆ, ಹಣ ಪಡೆದಿದ್ದಾರೆ, ಅದಕ್ಕೆ ಏನಾದ್ರು
ಸೊಸೆ
ಅದೇ ದಾಖಲೆ ಏನುಂಟಂತ,
ದಾಖಲೆ ಇದೆಯಾ?
ಹಾ
ಅಲ್ಲ, ಖಾಲಿ ಮೌಖಿಕವಾಗಿ ಹೇಳುವುದಾ?
ಬೀದಿ ಬದಿ ವ್ಯಾಪಾರಿಗಳಿಂದ ಹಣವನ್ನು ಕಲೆಕ್ಷನ್ ಮಾಡ್ತಾ
ಅಲ್ಲಿ
ಹೌದು, ಅದೇ
ಇದ್ದಾನೆ.
ಈಗ ನಾವು
ನಮಗೆ ಅದರದ್ದು ಬೇಕು ಅಂತ ದಾಖಲೆ.
ದಾಖಲೆ ಉಂಟಾ?
ನಾವು ಅದನ್ನು ಬಿಡುಗಡೆ ಮಾಡ್ತೇವೆ ನಾವು ಅಧಿಕೃತವಾಗಿ.
ಮುಂದಿನ ದಿನಗಳಲ್ಲಿ ಇದನ್ನು ಬಹಿರಂಗಪಡಿಸ್ತಾ ಇದ್ದೇವೆ. ಇದು ಆ ದಾಖಲೆ ಸಂಗ್ರಹಿಸುವವರೆಗೆ ಇದು ಕಾಯ್ತಾ ಇರುವಾಗ ಪ್ರೆಸ್ ಆನಂತರ ಮಾಡಲಿಕ್ಕೆ ಆಗಲ್ಲ. ಅದು ನಾವು ದಾಖಲೆ ಸಂಗ್ರಹಿಸ್ತಾ ಇದ್ದೇವೆ.
ಹೌದು, ಎಷ್ಟೆಷ್ಟು ಹಣ ತೆಗೆದಿದ್ದಾರೆ?
ಅಲ್ಲ, ಆಲ್ರೆಡಿ ಆಲ್ರೆಡಿ ಏಯ್ಟಿ ಪರ್ಸೆಂಟ್ ನಾವು ಮಾಡಿದ್ದೇವೆ.
ಇದು ಅದು.
ಅದು ಹಂಡ್ರೆಡ್ ಪರ್ಸೆಂಟ್ ಆದರೆ ನಾವು ಓಪನ್ ಆಗಿ ಹೇಳ್ತೇವೆ ಅದು.
ಈಗ ಈಗ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ.
ಹೌದು, ಈಗ ಓಪನ್ ಆಗಿ ಹೇಳಿದ್ರಲ್ಲ.